ಆಗ್ತದ್ರಿ, ಅದು ನಿಲ್ಲುವುದಿಲ್ಲ ಅಂತ. ಆ ಸಹಜ ಸ್ಥಿತಿ ಬರ್ಬೇಕು ಅದಕ್ಕೆ. ಈ ಗಿಡದ ಕೊಲ್ಲೆ ಹಿಂಗೆ ಜಗ್ತೀವಿ, ಜಗ್ಗ ನಾವು ಜಗ್ಗದಾಗ ಅಷ್ಟೇ ಬಗ್ಗತದ, ಕೈ ಬಿಟ್ಟೇವಂದ್ರೆ ಮತ್ತು ತನ್ನ ಸ್ಥಿತಿ ಒಳಗೆ ತಾನು ಹೋಗಿಬಿಡ್ತದಲ್ಲ.
ಬಗ್ತದೆ. ಮೇಲೆ.
ಆ ಜೋರಾವರಿಲೇ ಮಾಡಿದ್ರೆ ಆಗ್ತದೆ, ತಾನಾಗಿ ಬಾಗಬೇಕಂತಾರೆ. ಅದಕ್ಕೆ ತಾನಾಗಿನೇ ಹೇಳ್ತಾರೆ ಯೋಗ ಪತಂಜಲ ಸೂತ್ರಕಾರರೊಳಗೆ ಹೇಳ್ತಾರೆ, ಮನಸ್ಸು ನಿಲ್ಲಿಸ್ಬೇಕ. ಯೋಗ ಚಿತ್ತವೃತ್ತಿ ನಿರೋಧ, ಚಿತ್ತವೃತ್ತಿಯನ್ನು ನಿರೋಧ ಮಾಡೋದಂದ್ರೆ ನಿಲ್ಲಿಸೋದು, ನಿಲ್ಲಿಸೋದ್ರಿಂದ ಅದು ಒಂದು ಯೋಗ. ಅದಕ್ಕೆ ನಿಜಗುಣ್ರು ಹೇಳ್ತಾರ, ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ.
ಹ್ಮ್.
ನೋಡಿ, ನೀನು ಈ ಶರೀರ ಯಾಕೆ ದಂಡನ ಮಾಡಕ್ಕೆ ಹೋಗ್ತಿದ್ದಿ? ಇದು ಚಾಂದ್ರಾಯಣ ಪಂಚಾಗ್ನಿ ಮಧ್ಯದೊಳಗೆ ತಪಸ್ಸು ಮಾಡೋದು, ಗಡ್ಡಿ ಗೆಣಸು ತಿನ್ನೋದಾಗಲಿ, ತಲೆ ತೆಳಗೆ ಮಾಡಿ ಕಾಲು ಮೇಲೆ ಮಾಡಿ ತಪಸ್ಸು ಮಾಡೋದಾಗಲಿ, ಇದು ಯಾವುದು ಮಾಡಬೇಡ. ಈ ಶರೀರಕ್ಕೆ ನೀ ದಂಡನೆ. ಶರಣರು ಹೇಳ್ಯಾರಿದು ಪ್ರಸಾದ ಕಾಯ, ಶಿವನ ಒಲಿಸ ಬಂದಿರತಕ್ಕಂಥ ಪ್ರಸಾದ ಕಾಯ, ಇದನ್ನು ಕೆಡಿಸಲಾಗದು. ಇದನ್ನು ಕೆಡಿಸ್ಬೇಡ್ರಿ. ಇದಕ್ಕೇನು ನಾವು ಆಹಾರ ಉಪಚಾರ, ಇದ್ರ ರಕ್ಷಣೆ ಇದನ್ನು ನಾವು ಮಾಡಬೇಕು. ಅದಕ್ಕೆ ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ, ಮನಸ್ಸು ನಿಲ್ಲಿಸಬೇಡ. ಯಾಕೆ ನಿಲ್ಸಾಕ ಹೋಗ್ತಿದಿ? ಅದು ಇರಲಿ, ಅದು ತನ್ನ ಪಾಡಿಗೆ ಅದ್ರ ಸ್ವಭಾವ. ಯಾಕೆ ಮನಸ್ಸು ವಾಯು ತತ್ವದಿಂದ ಆಗ್ಯದ್ರಿ. ವಾಯುವಿನ ಸ್ವಭಾವ ಏನದ್ರಿ? ಹರಿದು ಹರಿದಾಡುದ ವಾಯುವಿನ ಸ್ವಭಾವ ಹೌದಲ್ರಿ.
ಹರಿದ.
ಅದು ಹಂಗೆ ಬೀಸುದ ಬೀಸ ಗಾಳಿ ಬೀಸುದ ನಿಲ್ಸಕ್ಕೆ ಆಗತ್ತೇನ್ರಿ ಯಾರಿಗಾರ? ನಿಲ್ಸಕ್ಕೆ ಆಗೋದಿಲ್ಲ. ಹಂಗೆ ಇದು ಆ ವಾಯು ತತ್ವದಿಂದ ಈ ಮನಸ್ಸಾಗ್ಯದ್ರಿ. ಅದು ತಾ ಹರಿದಾಡುದು ಅದ್ರ ಸ್ವಭಾವದ. ಆದ್ರೆ ನೀನು ಅದನ್ನ ಸಕಲೇಂದ್ರಿಯಗಳಲ್ಲಿ ವಿಕರಿಸುವ ಮನವ ಸೆಳೆದು ನಿಂದಾತ ಸುಖಿ. ಅದನ್ನು ಸ್ವಲ್ಪ ಸೆಳೆದು ಜಗ್ಗಿ ಜಗ್ಗಿ ಕಡೆ ತೊಗೊಂಬರ್ರಿ. ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ. ಏ ಏನ್ರಿ ನಾವು ತ್ಯಾಗಿಗಳ್ರಿ, ನಮ್ಗೇನು ಎದಕ್ಕೆ ಬೇಕು ರೀ ದುಡ್ಡು ಬೇಕಂತಾರ ಅವ್ರು. ಅದನ್ನ ಯಾಕೆ ಧನ ನೀಗಿರಕ್ಕೆ ಹೋಗ್ತಿದಿ? ಈ ಪ್ರಾಣವಾಯು ಶರೀರಕ್ಕೆ ಎಷ್ಟು ಅವಶ್ಯ ಅದ್ರಿ. ಇದು ಧನ ಹೊರಗಲ್ ಪ್ರಾಣ ಅಂತಾರೆ. ಒಳಗೆ ನಮ್ಮ ಪ್ರಾಣ ದಿವ್ಸಕ್ಕೆ ಇಪ್ಪತ್ತೊಂದು ಸಾವಿರ ಆರುನೂರು ಶ್ವಾಸೋಚ್ಛ್ವಾಸ ನಡೀತದತ್ರಿ. ಇದು ಹೊರಗೆ ಹನ್ನೆರಡು ಅಂಗ್ಲ ಹೋಗ್ತದತ್ತ, ಒಳಗೆ ಹದಿನಾರು ಅಂಗ್ಲ ಹೋಗ್ತದತ್ತ. ಹೋಗುದು ಬರ್ ನಮ್ಗೆ ಗೊತ್ತಾಗ್ಯದೇನ್ರಿ? ನಮ್ಗೆ ಗೊತ್ತಾಗ್ದಂಗೆ ಹೋಗ್ತೈತಲ್ಲ. ಹ್ಯಾಂಗೆ ಇದು ಆ ಪ್ರಾಣ ವಾಯು ಇದ್ರೇ ಶರೀರ ಅದಿಲ್ರಿ. ಈಗ ನೀವು ಕೇಳ್ತೀರಿ, ನಾವು ಹೇಳ್ತೀವಿ, ಕುಂತೀವಿ, ಅದು ಪ್ರಾಣ ಹೋಯ್ತಪ್ಪ ಅಂದ್ರೆ ಆ ಪ್ರಾಣ ಎಷ್ಟು ಮುಖ್ಯದ ಅಷ್ಟೇ ಧನನೂ ಮುಖ್ಯದ ಅಂತ. ಅದು ಹೊರಗಿನ ಪ್ರಾಣ. ಮತ್ತು ಇದಕ್ಕೆ ರಕ್ಷಣಾಕ್ ಬೇಕಿಲ್ರಿ ಇದಕ್ಕೆಲ್ಲ ಧನ. ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ. ನೀ ಮನೆ ಮಾರ ಬಿಟ್ಟು ಹೋಗಂತ ಯಾ ಶರಣ ಎಲ್ಲ ಹನ್ನೆರಡನೇ ಶತಮಾನದೊಳಗೆ ಬಸವಾದಿ ಶರಣರೆಲ್ಲರೂ ಕಾಯಕ ಜೀವಿಗಳಾಗ್ಯಾರ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅಂತ. ಸತಿಪತಿಗಳು ಕುಡ್ಕೊಂಡ ಭಕ್ತಿಯಿಂದ ನಿತ್ಯಲೂ ಅರ್ಚನೆ ಅರ್ಪಿತ ಅನುಭವ.
ಏನು ನಡೀತಿತ್ರಿ ಅನುಭವ ಮಂಟಪದೊಳಗೆ? ಬೆಳಿಗ್ಗೆ ಎದ್ರ ಅರ್ಚನೆ ಪೂಜೆ, ಆಮೇಲೆ ಅರ್ಪಿತ ದಾಸೋಹ, ಆಮೇಲೆ ಅನುಭವ.
ಹ್ಮ್. ಮಾತುಗಳು.
ಮನುಷ್ಯನಿಗೆ ಇದು ಇದು ಎಷ್ಟು ಮುಖ್ಯದಲ್ರಿ. ಇದು ಹೊಟ್ಟೆ ಪ್ರಸಾದ. ಇಷ್ಟತನ ನೀವು ನಮಗೆ ಕೊಟ್ರಿ ಹೊಟ್ಟೆ ಪ್ರಸಾದ, ಈಗ ಇದು ಏನದ, ಇದು ನೆತ್ತಿ ಪ್ರಸಾದ ರೀ.
ಹ್ಮ್.
ಇದು ನೆ ಎರಡೂ ಈ ಪ್ರಾಣಿಗಳಿಗೆ ನೋಡ್ರಿ, ಮನುಷ್ಯನಿಗೆ ತಲೆ ಮ್ಯಾಗಿಟ್ಟಾನ ಭಗವಂತ, ಹೊಟ್ಟೆ ತೆಳಗಿಟ್ಟಾನ.
ಹ್ಮ್.
ಪಶು ಪ್ರಾಣಿಗಳಿಗೆ ಸಮಾನವಾಗಿ ಇಟ್ಟಾನ, ತಲೆ ಹೊಟ್ಟೆ ಸಮಾನ ಅದ, ಹೌದಲ್ರಿ?
ಹ್ಮ್.
ಇಲ್ಲಿಲ್ಲ, ಮನುಷ್ಯರು ಇದು ಮೊದಲು ಮುಖ್ಯ ಬೇಕಂತ.
ಹ್ಮ್.
ಇದು ಪ್ರಸಾದ, ಅನ್ನದ ಅನ್ನ ಪ್ರಸಾದ, ಇದು ಜ್ಞಾನ ಪ್ರಸಾದ, ಇದು ಜ್ಞಾನ ದಾಸೋಹ ಅಂತಾರೆ ಇದಕ್ಕೆ.
ಹ್ಮ್.
ಇದು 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 ಅಷ್ಟೇ ಮುಖ್ಯದಂತ್ರಿ. ಅದಕ್ಕೆ ಹೇಳ್ತಾರ ಪ್ರಭುದೇವರು, ಒಲೆಯಲ್ಲಿ ಅಟ್ಟುಂಬಡೆ ಹೊಗೆ ಉಂಟು ಹೊಗೆ ಉಂಟು, ತಲೆಯಲ್ಲಿ ಅಟ್ಟುಂಡಡೆ ಹೊಗೆ ಇಲ್ಲ ಹೊಗೆ ಇಲ್ಲ ಗುಹೇಶ್ವರ ಅಂತ ಹೇಳ್ಯಾರ.